ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ದಕ್ಷಿಣದ ಗೋವರ್ಧನಗಿರಿ ಎಂದು ಪ್ರಸಿದ್ಧಿ ಪಡೆದಿರುವ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಸ್ವಾಮಿಯ ಬ್ರಹ್ಮರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ನಿನ್ನೆ ವಿಜೃಂಭಣೆಯಿಂದ ಜರುಗಿತು. ರಾಜ್ಯ ಮಾತ್ರವಲ್ಲದೆ ಕೇರಳ ಮತ್ತು ತಮಿಳುನಾಡಿನಿಂದಲೂ ಸಾವಿರಾರು ಭಕ್ತರು ರಥೋತ್ಸವಕ್ಕೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು.
ಇದು
ದೂರದರ್ಶನದೊಂದಿಗೆ ದೇವಾಲಯದ ಅರ್ಚಕ ಗೋಪಾಲಕೃಷ್ಣ ಭಟ್, 3 ದಿನ ನಡೆಯಲಿರುವ ಈ ರಥೋತ್ಸವದಲ್ಲಿ ಲಕ್ಷಾಂತರ ಭಕ್ತರು ಪಾಲ್ಗೊಂಡು ಸ್ವಾಮಿಯ
ರಥನ ಚೈನು ಅಥವಾ ಹಗ್ಗದಲ್ಲಿ ಕಟ್ಟಿ ಎಳೀತಾರೆ. ಆದರೆ ನಮ್ಮ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ಒಂದು ಗಿಡದಲ್ಲಿ ಬಿಡ್ತಕ್ಕಂತಹ ಬಳ್ಳಿ, ಆ ಬಳ್ಳಿಗೆ ಹೆಸರು ಒತ್ತಗದ ಬಳ್ಳಿ, ಕ್ರೀಪರ್, ಅದರಲ್ಲೇ ಕಟ್ಟಿ ಅದರಲ್ಲಿ ರಥ ಎಳೆಯೋದು ತುಂಬ ವಿಶೇಷವಾದ ಒಂದು ಜಾತ್ರಾ ಮಹೋತ್ಸವ ಈ ದಕ್ಷಿಣ ಗೋವರ್ಧನಗಿರಿ.
ದರ್ಶನ ಪಡೆದರು ಎಂದು ತಿಳಿಸಿದರು. ಭಕ್ತರಾದ ಸಂತೋಷ್, ರಥೋತ್ಸವ ಅಪಾರ ಸಂಖ್ಯೆಯ ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆಯಿತು.
ಆಗಮಿಸಿದ್ರು. ದೇವಸ್ಥಾನದಲ್ಲಿ ಪೂಜೆ ಕೈಂಕರ್ಯಗಳು ತುಂಬಾ ಚೆನ್ನಾಗಿ ನೆರವೇರಿತು. ಇದನ್ನು ನೋಡಿ ಕಣ್ತುಂಬಿಕೊಂಡು ಜನರು ತುಂಬಾ ಖುಷಿ ಪಟ್ಟರು.
ಎಂದಿನಂತೆ ಪೂಜಾ ಕೈಂಕರ್ಯಗಳು ಜರುಗಿದವು ಎಂದು ಹೇಳಿದರು.
ಹಾಗೆ ದೇವಸ್ಥಾನದ ವತಿಯಿಂದ ಪ್ರಸಾದ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ನಾನು ಈ ಜಾತ್ರಾ ಮಹೋತ್ಸವಕ್ಕೆ ಬಂದು ಪಾಲ್ಗೊಂಡು ತುಂಬಾ ಖುಷಿ ಆಯಿತು. ಈ ಜಾತ್ರಾ ಮಹೋತ್ಸವ ತುಂಬಾ ಅದ್ದೂರಿಯಾಗಿ ನಾನು ಕಣ್ತುಂಬಿಕೊಂಡಿದ್ದೇನೆ.
ಮತ್ತೋರ್ವ ಭಕ್ತ ಗೋಪಾಲಕೃಷ್ಣ, ಹಿಮವದ್ ಗೋಪಾಲಸ್ವಾಮಿ ರಥೋತ್ಸವವು ಬಳ್ಳಿಗಳ ಅಂಬಿನಿಂದ ರಥವನ್ನು ಎಳೆಯುವುದು, ಗರುಡ ಪ್ರದಕ್ಷಿಣೆ ಸೇರಿ ಹಲವು ಬಗೆಯ ವಿಶಿಷ್ಟಗಳಿಂದ ಕೂಡಿದೆ ಎಂದು ಹೇಳಿದರು.
ಇಲ್ಲಿ ಕಾಗೆ ಬಂದು ಇದೇ ಇಲ್ಲಿ ವಿಶೇಷತೆ ಆಗ್ತದೆ. ತುಂಬ ಮತ್ತೆ ನೋಡಿದ್ರೆ ಮತ್ತೆ ಇನ್ನೊಂದ್ಸಲ ನೋಡ್ಬೇಕಂತ ಎಲ್ರಿಗೂ ಖುಷಿ ಆಯ್ತದೆ, ಸಂತೋಷ ಆಯ್ತದೆ.
ಗೋಪಾಲಪುರ ನಿವಾಸಿ ಸಿದ್ದಪ್ಪ, ಪ್ರತಿ ವರ್ಷ ಯುಗಾದಿ ಹಬ್ಬಕ್ಕೂ ಮುನ್ನ ನಡೆಯುವ ಈ ಉತ್ಸವಕ್ಕೆ 5 ದಿನಗಳ ಹಿಂದೆಯೇ ರಥ ಕಟ್ಟುವ ಕಾರ್ಯ ಆರಂಭವಾಗುತ್ತದೆ.
ಗೋಪಾಲಕೃಷ್ಣ ಅಂತ.
ಇದಕ್ಕೆ ಅರಣ್ಯ ಇಲಾಖೆ ಹಾಗೂ ಗ್ರಾಮಸ್ಥರು ಸಹಕಾರ ನೀಡುತ್ತಾರೆ ಎಂದು ತಿಳಿಸಿದರು.
ವಿಶೇಷವಾಗಿದೆ, ಬಹಳ ಚೆನ್ನಾಗಿ ಸುಂದರವಾಗಿ ನಡೆದಿದೆ. ಎಲ್ಲರ ಸಹಕಾರ ಚೆನ್ನಾಗಿದೆ ಸರ್, ಅತ್ಯಂತ ಅದ್ಭುತವಾಗಿದೆ.